ಚಿಕ್ಕೋಡಿ ನಲವತ್ತನೇ ಗುರುವಂದನಾ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ. ರಾಯಬಾಗ ತಾಲೂಕಿನ ಮುಗಳಕೋಡ ಜಿಡಗಾ ಮಠದ ಪೀಠಾಧ್ಯಕ್ಷರಾದ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ ನಲವತ್ತನೇ ಗುರುವಂದನಾ ಕಾರ್ಯಕ್ರಮವು ಇದೇ ದಿನಾಂಕ ಮೂವತ್ತರಿಂದ ಡಿಸೆಂಬರ್ ಎರಡರವರೆಗೆ ಮುಗಳಕೋಡ ಪಟ್ಟಣದ ಶ್ರೀ ಯಲ್ಲಾಲಿಂಗೇಶ್ವರ ಬೃಹನ್ಮಠದಲ್ಲಿ ವೈಶಿಷ್ಟ್ಯಪೂರ್ಣವಾಗಿ ಜರುಗಲಿದೆ. ಈ ಕುರಿತು ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ ಶ್ರೀಮಠದ ಸಿದ್ಧಶ್ರೀ ಆಡಳಿತ ಭವನದಲ್ಲಿ ತಾಲೂಕು ಮಟ್ಟದ ಪೂರ್ವಭಾವಿ ಸಭೆ ಕರೆದಿದ್ರು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ ಶಾಸಕ ಮಹೇಂದ್ರ ತಮ್ಮಣ್ಣವರ ದಿನಾಂಕ ಇಪ್ಪತ್ತೇಳರಿಂದ ಮೂವತ್ತರವರೆಗೆ ಜೈ ಜವಾನ್ ಶೀರ್ಷಿಕೆ ಅಡಿಯಲ್ಲಿ ದೇಶ ಕಾಯುವ ಯೋಧರಿಗೆ ನೆರವಾಗಲು ರಕ್ತದಾನ ಶಿಬಿರ, ಡಿಸೆಂಬರ್ ದಿನಾಂಕ ಒಂದರಂದು ರಾಷ್ಟ್ರದ ಬೆನ್ನೆಲುಬಾಗಿ ಶ್ರಮಿಸುವ ರೈತ ಸಂಕುಲಕ್ಕೆ ಜೈ ಕಿಸಾನ್ ಶೀರ್ಷಿಕೆಯಡಿಯಲ್ಲಿ ಮೂವತ್ತು ಸಾವಿರ ರೈತರಿಗೆ ಕೇಸರಿ, ಬಿಳಿ, ಹಸಿರು ವಸ್ತ್ರ ಧರಿಸಿದ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ರೈತರಿಗೆ ಪೂಜ್ಯರಿಂದ ಹೆಲಿಕಾಪ್ಟರ್ ಮೂಲಕ ಪುಷ್ಪ ಕಾರ್ಯಕ್ರಮ, ದಿನಾಂಕ ಎರಡರಂದು ಜೈ ವಿಜ್ಞಾನ್ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಚಂದ್ರ ಅಂಗಳದಲ್ಲಿ ರಾಷ್ಟ್ರಧ್ವಜ ಹಾರಿಸಿದ ಇಸ್ರೋ ವಿಜ್ಞಾನಿಗಳ ತಂಡಕ್ಕೆ ರಾಷ್ಟ್ರಮಟ್ಟದ ಸಿದ್ಧಶ್ರೀ ಪ್ರಶಸ್ತಿ ಪ್ರದಾನ, ಅದೇ ದಿನ ದೀನ ದುರ್ಬಲ ಮಕ್ಕಳ ವಿದ್ಯಾನಿಧಿಗಾಗಿ ಶ್ರೀಮಠದ ಭಕ್ತರಿಂದ ಶ್ರೀಗಳಿಗೆ ನಾಲ್ನೂರಕ್ಕೂ ಅಧಿಕ ತುಲಾಭಾರ ಕಾರ್ಯಕ್ರಮ ನೆರವೇರಲಿದೆ. ಸಂಜೆ ಆರು ಗಂಟೆಗೆ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ವಿಜಯ ಪ್ರಕಾಶ್ ಹಾಗೂ ತಂಡದವರಿಂದ ವಿವಿಧ ರಾಜ್ಯಗಳ ಕಲಾ ತಂಡಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ವಿಶ್ವ ದಾಖಲೆಯ ಪುಟ ಸೇರಲಿರುವ ಈ ವಿಶಿಷ್ಟ ಕಾರ್ಯಕ್ರಮಕ್ಕೆ ವಿವಿಧ ರಾಜ್ಯಗಳಿಂದ ಸುಮಾರು ಅರವತ್ತು ಸಾವಿರಕ್ಕೂ ಅಧಿಕ ಜನಸಮೂಹ ಸೇರಲಿದ್ದು, ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲಾ ಇಲಾಖೆಗಳು ಸಕ್ರಿಯವಾಗಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಬೇಕೆಂದು ಹೇಳಿದರು. ಇದೇ ವೇಳೆ ಭಕ್ತ ಕುಲಕೋಟಿಯನ್ನು ಉದ್ದೇಶ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ವಿಶೇಷ ಸಂದೇಶವನ್ನು ಹೇಳಿದ್ದಾರೆ. ಅದೇನು ಅಂತ ಕೇಳೋಣ ಬನ್ನಿ. ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿ, ಮುಗಳಕೋಡ ಜಿಡಗಾ ಮಠ, ವರದಿ ಬಸು ಮಾಡಿ ಚಿಕ್ಕೋಡಿ.
ನಮ್ಮೆಲ್ಲರ ಬದುಕಿನ ಬೆಳಕು, ನಮ್ಮೆಲ್ಲರ ಬದುಕಿನ ಭಾಗ್ಯ, ಅವರ ದರ್ಶನ, ಅವರ ಸಾಂಗತ್ಯ, ಅವರ ಸಾಮೀಪ್ಯ ನಮ್ಮೆಲ್ಲರ ಬದುಕಿಗೆ ಪ್ರೇರಣೆ ನೀಡಲಿಕ್ಕೆ ಕಾರಣಕರ್ತರಾಗುವಂತಹ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ಪಾದಕ್ಕೆ ಶಿರಸಾಷ್ಟಾಂಗ ನಮನವನ್ನು ಸಲ್ಲಿಸ್ತಾ, ಶ್ರೀಮಠ ಎಂಥದ್ದು ಅಂದ್ರೆ ಶ್ರೀಮಠದ ಗುರುಗಳು ಎಂಥವರು ಅಂದ್ರೆ ಈ ಜಗತ್ತಿನ ಯಾವುದೇ.
ಎಲ್ಲರಿಗೂ ನಮಸ್ಕಾರ. ಮುಗಳಕೋಡ ಜಿಡಗಾ ಶ್ರೀಮಠದ ಪೀಠಾಧಿಕಾರಿಗಳಾಗಿರುವಂತಹ ಪರಮಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರ ನಲವತ್ತನೇ ಗುರುವಂದನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಡಿಸೆಂಬರ್ ಒಂದನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಈ ದೇಶದ ಹಸಿವನ್ನ ನೀಗಿಸುವಂತಹ ರೈತ ಅನ್ನದಾತನಿಗೆ ಸನ್ಮಾನವನ್ನ ಮಾಡುವಂತಹ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಲಾಗಿದೆ. ಸಾವಿರಾರು ರೈತರಿಗೆ ಶ್ರೀಮಠದ ಪರಮ ಪೂಜ್ಯರು ಸನ್ಮಾನವನ್ನ ಏನು ನೆರವೇರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಎಲ್ಲ ರೈತ ಬಾಂಧವರು ಭಾಗವಹಿಸಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋಣ.
ನಮಸ್ಕಾರ, ನಾನು ಗಾಯಕಿ ಅನುರಾಧಾ ಭಟ್. ದಿವ್ಯ ಭಕ್ತಿಯ ಭವ್ಯ ಪರಂಪರೆಯ ಮುಗಳಖೋಡ ಜಿಡಗ ಶ್ರೀಮಠದ ಪೀಠಾಧಿಪತಿಗಳಾದ ಪರಮ ಪೂಜ್ಯರಾದ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ನಲವತ್ತನೇ ಗುರುವಂದನಾ ಕಾರ್ಯಕ್ರಮ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಶ್ರೀಮಠದಲ್ಲಿ ಆಯೋಜಿಸಲಾಗಿದೆ. ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ, ಜೈ ಶಿಕ್ಷಣ ಎಂಬ ಶ್ರೀಗಳ ಸಂಕಲ್ಪದಂತೆ ಈ ಕಾರ್ಯಕ್ರಮವು ವೈಶಿಷ್ಟ್ಯಮಯವಾಗಿ ಆಯೋಜಿಸಲಾಗಿದೆ. ಇದರ ಪ್ರಯುಕ್ತ ಡಿಸೆಂಬರ್ ಎರಡರಂದು ಶ್ರೀ ವಿಜಯ್ ಪ್ರಕಾಶ್ ಹಾಗೂ ತಂಡದಿಂದ ಸಂಗೀತ ಕಾರ್ಯಕ್ರಮ ಇರುತ್ತೆ. ಈ ತಂಡದಲ್ಲಿ ನಾನ್ ಕೂಡ ಹಾಡಲಿದ್ದೇನೆ. ಬನ್ನಿ, ಎಲ್ಲರೂ ಸೇರೋಣ, ಶ್ರೀ ಗುರುಗಳಿಗೆ ನಮನಗಳನ್ನ ಸಮರ್ಪಿಸೋಣ.
ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Diya Hegde, Zee Saregamapa and Sony super star singer. ಇದೇ ನವೆಂಬರ್ ಮೂವತ್ತು, ಡಿಸೆಂಬರ್ ಒಂದು ಹಾಗೂ ಎರಡನೇ ತಾರೀಕು ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ಸುಕ್ಷೇತ್ರ ಭವ್ಯ ಪರಂಪರೆಯುಳ್ಳ ಮುಗಳಕೋಟ್ ಶ್ರೀ ಮಠದಲ್ಲಿ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ನಲವತ್ತನೇ ವರ್ಷದ ಗುರುವಂದನಾ ಮಹೋತ್ಸವವನ್ನ ತುಂಬಾ ಅರ್ಥಪೂರ್ಣವಾಗಿ ಆಯೋಜಿಸಲಾಗಿದೆ. ಡಿಸೆಂಬರ್ ಒಂದು ಹಾಗೂ ಎರಡನೇ ತಾರೀಕು ಸ್ವರ ಸಂಗೀತ ಮಹೋತ್ಸವದಲ್ಲಿ ಹಾಡಿ ಪರಮ ಪೂಜ್ಯರ ಆಶೀರ್ವಾದವನ್ನ ಪಡೆಯೋದಕ್ಕೆ ನಾನು ಬರ್ತಾ ಇದ್ದೀನಿ. ನೀವು ಬನ್ನಿ, ಎಲ್ಲರೂ ಗುರು ನಮನವನ್ನ ಸಮರ್ಪಣೆ ಮಾಡೋಣ. ಧನ್ಯವಾದಗಳು.
ತಾವು ಕೇಳಿರುವಂಥ ಇದು ಬಹಳ ಅರ್ಥಪೂರ್ಣವಾಗಿರುವಂಥ ವಿಚಾರ. ನಮ್ಮ ಗುರುಗಳು ಹಾಕ್ಕೊಳ್ಳುವಂಥ ಒಂದು ವೇಷಭೂಷಣನೂ ಕೂಡ ಇಡೀ ಎಲ್ಲ ಮಠಾಧೀಶರಲ್ಲಿ ಒಂದು ವಿಭಿನ್ನವಾಗಿರುವಂಥ ರೀತಿಯಲ್ಲಿ, ಅಂದರೆ ಕೇಸರಿ, ಬಿಳಿ, ಹಸಿರು ಬಣ್ಣದ ವಸ್ತ್ರವನ್ನು ಧರಿಸ್ಕೊಂಡು ದೇಶದ ಒಂದು ಅಭಿಮಾನವನ್ನು, ದೇಶದ ಒಂದು ಏನು ತ್ರಿವರ್ಣ ಧ್ವಜದ ಒಂದು ಆ ಬಣ್ಣವನ್ನು ಇವತ್ತು ಗುರುಗಳು ತಮ್ಮ ವಸ್ತ್ರದ ಮುಖಾಂತರ ಪ್ರತಿದಿನವೂ ಕೂಡ ದೇಶಕ್ಕೆ ಗೌರವಿಸ್ತಕ್ಕಂಥದ್ದು.
ಹಾಗಾಗಿ ಇವತ್ತು ಪೂಜ್ಯ ಗುರುಗಳು ಹಾಕಿಕೊಟ್ಟಿರುವಂಥ ಒಂದು ಪುಣ್ಯ ಪರಂಪರೆ ಏನಿದೆ, ನಾವು ನಮ್ಮ ಮಠ ನಮ್ಮ ಪರಂಪರೆ ಅನ್ನೋದಕ್ಕಿಂತ ಮುಂಚೆ ನಮ್ಮ ದೇಶ ಅನ್ನುವಂಥ ಅಭಿಮಾನ ಪ್ರತಿಯೊಬ್ಬರಲ್ಲಿ ಇರ್ತ ಬರಬೇಕಾದಂಥದ್ದು. ಹೀಗಾಗಿ ಪೂಜ್ಯ ಗುರುಗಳು ಯಾವುದೇ ರೀತಿ ಬಾಯಿಯಿಂದ ದೇಶ ಅಭಿಮಾನದ ಮಾತುಗಳು ಆಡದೆ ಕೃತಿಯಲ್ಲಿ ದೇಶ ಅಭಿಮಾನವನ್ನು ತೋರಿಸಿರ್ತಕ್ಕಂಥ ನಮ್ಮ ಗುರುಗಳು ಇವತ್ತು ಅವರು ಕೊಟ್ಟಿರುವಂಥ ಒಂದು ಪುಣ್ಯ ಪರಂಪರೆಯಲ್ಲಿ ನಾವು ಆ ಮಾರ್ಗವನ್ನು ಅನುಸ ಅನುಸರಿಸ್ಕೊಂಡು ಬಂದಿರುವಂಥದ್ದು. ಹೀಗಾಗಿ ಇನ್ನು ಮುಂದಾದರೂ ಕೂಡ ಈ ಮಹಾಮಠ ಇದು ದೇಶಕ್ಕಾಗಿ, ದೇಶದ ಸೇವೆಗಾಗಿ, ದೇಶದ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀಮಠ ಯಾವಾಗೂ ಕೂಡ ತನ್ನ ಶ್ರೇಷ್ಠವಾದಂಥ ಕಾರ್ಯವನ್ನು ಮಾಡ್ತದೆ ಅನ್ನುವಂಥ ಮಾತನ್ನು ಭಾಳ ಅಭಿಮಾನದಿಂದ ಹೇಳ್ತೀನಿ.